ಕುರಿ ವಿಡಿಯೋ ಮಾಡಕ್ ಹೋಗಿ ರಾಡಿ ಎಂಡಿ ಹಚ್ಕೊಂಡೇನಿ ಕುರಿದು. ಈ ತರ ಈ ತರ ಪರಿಸ್ಥಿತಿ ನಮ್ದಾಗಿದೆ ಇಲ್ಲಿ.
ಕೂಳು ಕೂಡು ಕೂಡು ಮಳೆ ಚಳಿ ಬಂದಾಗ ಥಂಡಿ ದಾಮಿ ಹೆಂಗ ಸಾಯ್ಬೇಕು.
ಏನ್ ಕಷ್ಟ ಇದ್ರಾಗ, ಏನ್ ಕಷ್ಟ ಅದ್ರಿ? ಹಾ,
ಕುರಿ ಕಾಯ್ದ್ರೆ ಮುಂದೆ ತಿಳಿ
ಆದ್ರೂ ಆದ್ರೂ ಅಂದ್ರೆ ಬಹಳಷ್ಟು ಜನ ಏನ್ ಮಾಡತ್ತಾರ ಈಗ ಕುರಿ ಬಿಸ್ನೆಸ್ ಮಾಡ್ಬೇಕಂತಿರ್ತಾರ.
ಹಾ,
ಅದಕ್ಕೋಸ್ಕರ ನಾ ಹೇಳೋದು, ನೀವು ಜನಗಳಿಗೆ ಏನ್ ಹೇಳಕ್ ಇಷ್ಟ ಪಡ್ತೀರಿ ನೀವು?
ಜನಗಳಿಗೆ ಏನ್ ಇಷ್ಟಪಡಕ್ಕೇನು ಕುರಿ ಮಾಡ್ರಿ, ಮೇ ಒಬ್ರಿಗೊಬ್ರು ನೋಡ್ಕೊಂಡಿದ್ದು ಕಲೀರಿ.
ಹಾ ಹಾ, ಕೆಲವೊಬ್ರು ಏನಂತಾರ, ಇನ್ನ ಈಗ ಯಾರೋ ಒಬ್ರು ಹೇಳಿದ್ರು ಇದರಿಂದ ಮಳಿ ಚಳಿ ಗಾಳಿ ಎಲ್ಲಾ ನಾವು ಉಂಡಿವಿ, ಇದರಿಂದ ಲಾಸ್ ಆಗ್ತದ, ಬಹಳಷ್ಟು ನಷ್ಟನ ಆಗ್ತದ, ಕೆಲವೊಂದ್ ಟೈಮ್ ಏನೋ ಅನಿವಾರ್ಯ ಕಾರಣದಿಂದ ರೊಕ್ಕನೂ ಬರ್ತಂತ ಹೇಳ್ತಾರ ಅವರು.
ಹಾ, ಅದು ಮತ್ತೆ ಸಹಜ ಅಲ್ರಿ ಯಾವ್ದಿದ್ರು.
ಹೌದೌದೌದು, ಮಾಡೋದ್ರ ಮ್ಯಾಗ ಹೋಗ್ತಂತ ನಿಮ್ ವಿಚಾರ.
ಈಗ ಹಾ ಹಾ ಮಾಡೋದ್ರ ಮ್ಯಾಗ ಹೋಗ್ತದ
ಹಾ, ಏನ್ ತಂದ್ ಹಾಕ್ಬೇಕು ಅದ್ ಹಾಕ್ಬೇಕು, ಫಲ ಫಲ ದೇವ್ರಿಗೆ ಬಿಡ್ಬೇಕು ನಿಮ್ ವಿಚಾರ.
ಮೇಂಟೆನೆನ್ಸ್. ಹಾ ಹಾ, ನಮ್ಮ
ಹಾ, ಈಗ ನೀವೇನೋ ಆರೋಗ್ಯವಾಗಿದ್ದೀರಿ, ಯಾವ್ದೇ ರೀತಿ ರೊಕ್ಕ ಸಮಸ್ಯೆ ಇಲ್ಲ, ಏನು ಸಮಸ್ಯೆ ಇಲ್ಲ, ಇದರಿಂದ ಯಾವುದೇ ರೀತಿ ಲಾಸ್ ಇಲ್ಲ.
ಆರೋಗ್ಯ ಏನು ಸಮಸ್ಯೆ ಇಲ್ಲ, ಲಾಸ್ ಇಲ್ಲ, ಲಾಸ್ ಯಾವ ಸ ಚಲೋ ಮಾಡೋದು.
ಓಕೆ, ಸಂಸಾರ ಚಲೋ ನಡೆದದ. ಹಾ, ಇದರಿಂದ ಏನಾದ್ರು ನೀವು ಇಂಪ್ರೂವ್ಮೆಂಟ್ ಆಗಿರಿ, ಮನೆಯಾಗಿನೇ ಎಲ್ಲ ಕಟ್ಕೊಂಡ್ರಿ.
ಮನೆ ಕಟ್ಕೊಂಡು ಹೊಲ ತಗೊಂಡು ಮನೆ ಟ್ಯಾಕ್ಟ್ರಿ ಅದ.
ಹಾ ಹಾ, ಮತ್ತೆ ಹಾ ಹಾ, ಎಲ್ಲ ಮಕ್ಳಿಗೆ ಸಾಲಿ ಕಲ್ಸಿರಿ.
ಹಾ, ಸಾಲಿ ಕಲಿಸಿ ಒಬ್ಬ ಮಗನ ಡಾಕ್ಟ್ರ್ ಓದಿಸಿನಿ.
ಹಾ ಹಾ, ಡಾಕ್ಟರ್ ಓದಿಸಿರಿ.
ಹಾ,
ಹಾ ಹಾ ಹಾ, ಎಲ್ಲಿ ಎಲ್ಲಿ ಹೋದಾಗ ಓದ್ತಾರೆ ಈಗ?
ಎಲ್ಲಿ ಚಿತ್ತೂರು ವೈದ್ಯಗೆ ಎಲ್ಲ ಮುಗಿದು ಓದೋದು.
ಓದ ಮೋದ ಎಲ್ಲೇ ಈಗ ಆಲ್ರೆಡಿ ಈಗ ಮೆಡಿಕಲ್ ಹಾಕ್ಯಾರ ಈಗ.
ಆಲ್ರೆಡಿ ಮೆಡಿಕಲ್ ಹೋಗಾನ. ಹಾ, ಹುಣಸಿಗಿ.
ಹಾ, ಎಲ್ಲಿ ಯಾವ ಊರಾಗ ಹಾಕ್ಯಾರಿ? ಹುಣಸಿಗೆ ಹಾಕ್ಯಾರ.
ಹಾ, ಅವ್ರ ಆರಾಮರು.
ಅವರು ಆರಾಮರದ್ರಲ್ಲಿ. ಹಾ, ಅಂದ್ರೆ ಇದೇ ಇದೇ ನೀವು ಬಂಡವಾಳ ಇದೆ, ಇದರಿಂದ ನಾವೆಲ್ಲ ಸಾಧನೆ ಮಾಡಿ ಅಂತ ಹೇಳಕತ್ತೀರಿ.
ಹಾ, ಇದೇ ಬಂಡವಾಳ. ಹಾ, ಇದ್ರಲಿಂದ ಸಾಧನೆ ಮಾಡಿ ಎಲ್ಲ ಆಗ್ಯದ.
ಹಾ, ಎಲ್ಲ ಶಿಕ್ಷಣ ಆಗ್ಯದ, ಮನಿ ಆಗ್ಯದ, ಎಲ್ಲನೂ ಆಗ್ಯದ, ಯಾವುದೇ ರೀತಿ ತೊಂದರೆಗಳಿಲ್ಲ, ಇದರಿಂದ ಯಾವುದೇ ಲಾಸ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಲಾಸ್ ಇಲ್ಲ, ಲಾಸ್.
ಓಕೆ, ಜನಗಳಿಗೆ ಏನ್ ಹೇಳ್ತಾರೆ ಎಲ್ಲ ಇದರಿಂದ ಯಾವುದೇ ಲಾಸ್ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತಾರೆ ನೀವು.
ಅವು ಮಾಡ್ಲಾರ್ದಾರ ಅಂತಾರ, ಮಾಡಾರ ಅನ್ನಲ್ಲ.
ಹಾ, ಏನಂತ ಹೇಳ್ತಾರೆ? ಮಾಡೋರನ್ನಲ್ಲ ಯಾವುದೇ ಕೆಲಸ.
ಹಾ, ಮಾಡಾರ ಅನ್ನಲ್ಲ.
ಹಾ, ಇದ್ರಾಗ ಏನು ಲಾಸ್ ಇಲ್ಲ.
ಲಾಸ್ ಇಲ್ಲ. ಏನ್ ಗೌರ್ಮೆಂಟ್ ನೌಕರಿ ಮಾಡಾರ ಇನ್ನು ಪಾಡ ಅಂತಾರ. ನಮ್ಗೇನ್ ಗೌರ್ಮೆಂಟ್ ನೌಕರಿ ಬೇಕಿಲ್ಲ, ಇದು ಕುರಿ ಬೇಕು ನಮ್ಗೆ.
ಅಬ್ಬಾ ಬಾಬಾ, ಒಳ್ಳೆ ಮಾತು, ಒಳ್ಳೆ ಮಾತು. ಕುರಿ ಬೇಕು, ಕುರಿ ಇದ್ರೆ ಲಕ್ಷ್ಮಿ ಇದ್ದಂಗೆ, ಯಾವುದೇ ರೀತಿ ಲಾಸ್ ಇಲ್ಲ.
ಹಾ, ಲಕ್ಷ್ಮಿ ಇದ್ದಂಗ ಲಾಸ್ ಇಲ್ಲ.
ಯಾಕೆ ಆರಾಮ್ ಮತ್ತೆ ಹೆಂಗ್ ಜೋಳ? ಸುಮ್ನೆ ವಿಡಿಯೋ ಸರಿ ಕೇಳಕತ್ತೀನಿ, ಜನರಿಗೆ ಹೇಳ್ಬೇಕು ಏನ್ ರೇಟ್ ಅಂತ ಜೋಳ.
ಜೋಳ ಮೂರು ಸಾವಿರದ ನೂರು.
ಹಾ, ಮೂರ್ ಸಾವಿರದ ನೂರು. ಏನಾರ ದಾಣಿ ಈಗ ಅದೇ ಮೂರ್ ಸಾವಿರದ ನೂರ
ಮೂರು ಸಾವಿರ ಜಾಸ್ತಿನೇ ಆದಪ್ಪ.
ಜಾಸ್ತಿನೇ ಅದ.
ಹಾಂ, ಹದಿಮೂರು ನೂರು ಹಂಗನ ಮೂರು ಸಾವಿರದ ಮುನ್ನೂರು ನಾನ್ನೂರು.
ಹದಿಮೂರು. ಇವೇನು ಹೊಲ್ದನ್ ಜೋಳ ತಂದು ಮಾರೋದು?
ಒಂದು ಜೋಳ, ಒಂದು ಜೋಳ.
ಹೊಲ್ದ ರೈತ ರೈತ ಜೋಳನೇ. ಯಾವ ಊರು ಬುದ್ಧಿ?
ಹಾಂ, ಕಡಿಮೆ ಹೇಳ್ರಿ.
ಯಾವ ಊರು? ಹಾ, ಇಲ್ಲೆಲ್ಲ ಕಾಳು ಕಡಿ ಎಲ್ಲ ಸಿಗ್ತಾವಿಲ್ಲ ನಮ್ಮ ಊರಾಗ, ನಮ್ಮ ಶಾಪುರದಾಗ ಪ್ರತಿಯೊಂದು. ನೀ ಏನ್ ಎಂಡಿ ಬಂದಿಲ್ಲ ಇಲ್ಲೇ, ಇಲ್ಲಿ ಕಾಳು ಕಡಿ ಮಾರ್ಲೆ ನಾನು ಹೈರಾಣ ರಾಜು ಕೂಡ ಸಂಸಾರ ಮಾಡಲ್ಲ. ಹಾ, ಯಾವುದೇ ಆಹಾರ ಕಾಳು ಕಡಿಗಳೆಲ್ಲ ಇಲ್ಲೇ ನಮ್ಮ ಶಾಪುರಲ್ಲೇ ದೊಡ್ಡ ಬಜಾರ್ ಇದೆ. ಎಲ್ಲಾ ಬಜಾರ್ಗಿಂತ ಈ ಬಜಾರ್ ಶಾಪುರ್ ಬಜಾರ್ ತುಂಬಾ ಶ್ರೇಷ್ಠ. ಈ ಮಾಲ್ ಸಿಗ್ತದಂತಿಲ್ಲ, ಎಲ್ಲಾ ತರದ ಮಾಲು, ಮೆಕ್ಕೆಜೋಳ ಗಿಕ್ಕೆಜೋಳ ಎಲ್ಲ ತಂದೆ ಇಲ್ಲೇ ಮಾರ್ಬಿಡ್ತಾರ. ಹೆಂಗ?
ನೋಡ್ರಿ, ಎಲ್ಲಾ ತರದ ಮಾಲ್ ಇಲ್ಲೇ ಸಿಗ್ತದ ನಮ್ಮಲ್ಲಿ ಪ್ರತಿಯೊಂದನು. ಬೇರೆ ಕಡೆ ಹೋಗೋ ಅವಶ್ಯಕತೆ ಇಲ್ಲ, ಎಲ್ಲಾ ಶಾಪುರ್ನಲ್ಲೇ ಸೌಲಭ್ಯಗಳೆಲ್ಲ ಇದೆ. ಕಲ್ಲಂಗಡಿ ಸಿಗ್ತದ. ಹಾ, ಇಲ್ಲಿಗೆ ಈ ಕಾಳು ಕಡಿ ಮುಗೀತು. ಇನ್ನೇನು ಕುರಿ ಸಂತೆ ತೋರಿಸ್ತೀವಿ, ಕುರಿ ಸಂತೆ ನೋಡೋಣ.
ಇಲ್ಲೇ ತೋರ್ಸ.
ಒತ್ತಾಯದ ಮೇರೆಗೆ ಕುರಿ ಸಂತೆಗೆ ಹೊಂಟಿವಿ. ಪಾಪ ಅವರು ಗಾಡಿ ಹಾಕಿದ ಮೂವತ್ತು ರೂಪಾಯಿ ಎಣ್ಣೆ ಇಲ್ಲೇ ಖಾಲಿ ಆಗ್ತದೆ ಅಂತೇಳಿ ವಿಚಾರ ಮಾಡಕೈತಿ ಸ್ವಲ್ಪ ಉದ್ರಿ ಹಾಕಿ ಬಂದಿವಿ.
ಹಾ, ಇಲ್ಲೇ ಖಾಲಿ ಆಗ್ತದ. ಅದನ್ನು ಉದ್ರಿ ಹಾಕೊಂಡ್ ಬಂದಿವಿ. ಹಾ
ಅದಕ್ಕೋಸ್ಕರ ಮತ್ತೆ ಕುರಿ ಸಂತೆಗೆ ಇಲ್ಲಿಂದ ಎರಡು ಕಿಲೋಮೀಟರ್ ಆಗ್ತದೆ. ಎರಡು ಕಿಲೋಮೀಟರ್, ಒಂದು ಕಿಲೋಮೀಟರ್ ಏನಕ್ಕಿಲ್ಲ, ಕಿಲೋಮೀಟರ್ ಇಲ್ಲ, ಸುಮ್ ಕಿಲೋಮೀಟರ್ ಅದಷ್ಟೇ ನಡೀತದ, ಹಂಗೇನಿಲ್ಲ.
ಹಾ ಐನೂರು ಐನೂರು ಮೀಟರ್ ದೂರ ಇದೆ ರೀ.
ಐನೂರು ಮೀಟರ್ ಆಗ್ತದೆ, ಅರ್ಧ ಮೀಟರ್ ಅದ, ಅರ್ಧ ಕಿಲೋಮೀಟರ್ ಅರ್ಧ ಕಿಲೋಮೀಟರ್ ಅದ.
ಅರ್ಧ ಕಿಲೋಮೀಟರ್ ಇದು.
ಏನ್ ಸಮಸ್ಯೆ ಇಲ್ಲ. ನಮ್ ನನ್ನ ಫ್ರೆಂಡ್ ಧಾರಾಳ ಮನ್ಸು, ದಾನ ಶೂರ ಕರ್ಣ.
ಇಲ್ಲಿ ಕುರಿ ಒಳ್ಳೆ ಒ- ಒಳ್ಳೆ ರೇಟಿಗೆ ಕುರಿ ಸಿಗ್ತಾವ.
ಒಳ್ಳೆ ರೇಟಿಗೆ ಕುರಿ ಸಿಗ್ತವೆ, ಎಲ್ಲಾ ತರದ ಕುರಿಗಳು ಸಿಗ್ತವ, ಕರಿವು, ಕೆಂಪು, ಬಿಳಿವು, ಹೌದಲ್ಲ?
ಹಾ ಸಿಗ್ತಾವ. ಹಾ ಎಲ್ಲ ಸಿಗ್ತಾವ.
ಹಾ, ಕೋಳಿ ಸಿಗ್ತಾವ ಹಂಗೆ.
ನೀವು ಬೇಕಾದ್ರೆ ಬಣ್ಣ ಹಚ್ಕೋಬೋದು ಅವಕ್ಕ.
ಬಣ್ಣ ತೊಂದ್ರೆ ಇಲ್ಲ. ಮತ್ ಸೆಲ್ಫಿ ಸ್ಟಿಕ್ ಬೀಳುತ್ತಂತೆ ಕಿರಿಕಿರಿ. ಹಾ, ಎಲ್ಲಾ ತರದ ಮಾರುಕಟ್ಟೆಗಳು ಶಾಪುರ್ನಲ್ಲಿ ಲಭ್ಯವಿವೆ. ಕೋಳಿ, ಕುರಿ ಎಲ್ಲಾ ಸಾಗಾಣಿಕೆ, ನೀವ್ ಏನೇ ಮಾಡೋದು, ಏನೇ ದಂಧ ಮಾಡಿದ್ರು ಕೂಡ ಇಲ್ಲಿ ನಮ್ಮಲ್ಲಿ ಆ ಸೇಲ್ ಮಾಡೋಕ್ಕೆ ಬಹಳಷ್ಟು ಅನುಕೂಲಕರವಾದ. ನೀವು ಬಂದು ಇಲ್ಲಿ ಬೀಡು ಬಿಟ್ಟು ನಿಮ್ ಬಿಸ್ನೆಸ್ ಮಾಡ್ಬೋದು. ಹೌದು?
ಹಾ, ಹಂಗೇನಿಲ್ಲ, ಒಳ್ಳೆ
ಹಾ, ಹಂಗೇನಿಲ್ಲ, ನಾವೆಲ್ಲರಿಗೆ welcome ಮಾಡ್ತೀವಿ. ಯಾಕಂತಂದ್ರೆ ಎಲ್ಲರೂ ಬೆಳಿಬೇಕು, ಎಲ್ಲರೂ ಬದುಕ್ಬೇಕು, ಅದಕ್ಕೋಸ್ಕರ. ಕರೆಕ್ಟ್ ಮಗ?
ಕರೆಕ್ಟ್ ರೀ ಗೌಡ್ರೆ.
ಹಾ, ಎಲ್ಲರಿಂದ ನಾವು, ನಮ್ಮಿಂದ ಎಲ್ಲರು. ಇದೇ ನನ್ನ ಪ್ರೊಸೀಜರ್. ಹಿಂಗಾಗಿ ಆಕ್ಚುಲಿ ಈಗ ಕುರಿ ಸಂತೆ ಬಂತು.
ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಇರುವ ಸಂತೆ ಇದು.
ವಾ ವಾ ವಾ, ಬೆಂಕಿ ಮಾತು, ಬೆಂಕಿ ಮಾತು ಅಣ್ಣನಿಂದ.
ಹಾ
ಈಗ ಈಗ ಇದೇ ಕುರಿ ಸಂತೆ ನೋಡ್ರಿ. ಎಲ್ಲ ಎಲ್ಲಾ ತರದ ಕುರಿಗಳು ಬೇರೆ ಬೇರೆ ಜಿಲ್ಲೆದಿಂದ, ಬೇರೆ ಬೇರೆ ತಾಲೂಕ್ಲಿಂದ, ಬೇರೆ ಬೇರೆ ಡಿಸ್ಟಿಕ್ಲಿಂದ, ಎಲ್ಲಾ ಕಡೆಯಿಂದ ಈ ಕುರಿ ಸಂತೆ ಬರ್ತದೆ. ಕುರಿಗಳೆಲ್ಲ ಬರ್ತವೆ ಇಲ್ಲಿ. ಆ ದೊಡ್ಡ ಮಾರುಕಟ್ಟೆ ಈ ಭಾಗದಲ್ಲಿ ಇದೇ ದೊಡ್ಡ ಮಾರುಕಟ್ಟೆ ಇದು. ಆ, ಯಾವುದೇ ರೀತಿ ಮೋಸ ವಂಚನೆ ಯಾವುದು ನಡೆಯಲಿಲ್ಲ. ಆ, ನೇರ ದಿಟ್ಟ ನಿರಂತರವಾಗಿ ಹಣಕಾಸು ವ್ಯವಸ್ಥೆಯಲ್ಲಿ ಯಾವುದೇ ರೀತಿ ತೊಂದರೆ ಆಗಂಗಿಲ್ಲ. ಎಲ್ಲಾ ತಳಿ, ಎಲ್ಲಾ ರೀತಿ ತಳಿಗಳನ್ನು ಇಲ್ಲಿ ಸಿಗ್ತಾವ ಅಂತ ನಾ ನಮ್ಮ ಅಭಿಪ್ರಾಯ. ನೋಡ್ರಿ, ಎಲ್ಲ ಗುಂಪು ಗುಂಪಲ್ಲೇ ಸಿಗ ಸಿಗೋಂಥವು ಇವು.
ಇಲ್ಲಿ ಬಹಳಷ್ಟು ಆ ವಿಧ ವಿಧವಾದ ಕುರಿಗಳು ಸಿಗ್ತಾ ಹೋಗ್ತಾವ.
ಇದೆ ಕುರಿ ಮರಿ ಮಾರೋದು ಯಾವ ಇದ್ರ ನೋಡೋದು ಅದಕ್ಕೆಲ್ಲ.
ಹಾ, ಏನ್ ಏನಂದ ನಡೆದ ಇಲ್ಲಿ?
ಜಾಣ ಇಪ್ಪತ್ತ ಕುರಿ ಇದ್ದಂಗ.
ಕುರಿ ಇದ್ದಂಗ ಅವು. ಇವೆಲ್ಲ ನಿಮಗೆ ಅಷ್ಟು ಕುರಿಗಳು
ಅಲ್ರಿ, ಬೇರೆ ಹಿಂಗೆ ವ್ಯಾಪಾರದವ್ರು ಬೇಲೂರು ದೇವ್ರು ಆಟಗಾಡಿ.
ವ್ಯಾಪಾರದವರು. ಹಾ, ನಿಮ್ಮ ಕುರಿ ಎಲ್ಲ ಹೋದ್ವಾ, ಸೇಲ್ ಅದ್ವಾ?
ನಾವು ಕುರಿ ತಂದಿಲ್ರಿ, ಲಾವರ್ ಮಾಡಿ ತಂದ್ವಿ.
ಆಡು ಮರಿ ತಂದ್ರಿ, ಸೇಲ್ ಅದ್ವಾ? ಓಕೆ. ಏನ್ರಿ ಸಾವ್ರೆ, ಒಳ್ಳೆ ವ್ಯಾಪಾರ ಆಗ್ಯದ ಇವತ್ತ? ಆಗ್ಯದ್ರಿ? ಎಷ್ಟು ಕುರಿ ಸೇಲ್ ಅದು?
ಆಗ್ಯದ. ಇವು ಎಂಟು ಕುರಿ ತಗೊಂಡಿವ್ರಿ.
ಎಂಟು ಕುರಿ ನೀವು ತೊಗೊಂಡಿರಿ?
ಹಾಂ, ಹತ್ತ ಇದು ಹನ್ನೆರಡುವರೆ ರೀ.
ಹಾ, ಏನ್ ದಾಣಿ ತೊಗೊಂಡ್ರಿ? ಹನ್ನೆ ಹನ್ನೆರಡುವರೆ ಹಂಗ.
ಹನ್ನೆರಡುವರೆ ಹಂಗ್ರಿ.
ಹಾ ಹಾ ಹಾ. ಇಲ್ಲಿ ಕುರಿಯಲ್ಲಿ ಏನಾರ ಮೋಸ ಆಗ್ತದ? ಇಲ್ಲಿ ಮೋಸ ಏನಾರ ಆಗ್ತದ? ಮೋಸ ಇಲ್ಲ. ಹಾ, ಒಳ್ಳೆ ರೇಟಿಗೆ ಸಿಗ್ತಾವ ಕುರಿಗಳು ಅವೆಲ್ಲ. ಮತ್ತೆ ಮತ್ತೆ ಆರೋಗ್ಯದಲ್ಲಿ ಮತ್ತೆಲ್ಲ ಆರೋಗ್ಯ ಚೆನ್ನಾಗಿರ್ತಾವ ಅವಕ್ಕ.
ಚೆನ್ನಾಗಿರ್ತಾವ, ಮಾಡ್ಕೊಂತ ಹೋದ್ರೆ ಇದಾತರಿ.
ಹಾ, ಮತ್ತೆ ಇವು ಇವು ಇಟ್ಕೊಂಡು ಏಸ್ ಏಸ್ ತಿಂಗಳಿಗೆ ಕೊಡ್ತೀರಿ ನೀವು?
ನಾವು ನೋಡ್ರಿ, ಅದೇನ್ ಪೂರ ಮುಪ್ಪಾಗ್ತಾನೆ ಇದು.
ಮುಪ್ಪಾಗತ್ತ ಇಟ್ಕೋತೀರಿ, ನೀವೇ ಇಟ್ಕೋತೀರಿ, ಯಾಕೆ ಮಾರಂಗಿಲ್ಲ ಮತ್ತೆ ನೀವು?
ಮಾರಂಗಿಲ್ಲ.
ಕೆಲವೊಬ್ಬರು ಏನ್ ಮಾಡ್ತಾರ, ಸಣ್ಣ ಕುರಿಗಳು ತಗೊಂಬಂದು ಬೆಳೆಸಿ ಏನ್ ಮಾಡ್ತಾರ, ಮಾರ್ತಾರ ಅವ್ರನ್ನ, ವ್ಯವಹಾರ ಮಾಡೋರು.
ಅವರು ಯಾವಾರ ಮಾಡಾರ,
ಹಾ ಹಾ ಹಾ. ನೀವೇನಿಲ್ಲ, ನೀವು ಆ ಮರ ಮಾರಂಗಿಲ್ಲ ನೀವು.
ಮಾರಂಗಿಲ್ಲ, ಮಾರಂಗಿಲ್ಲ.
ಅಂದ್ರೆ ಇಷ್ಟು ಕುರಿ ತೊಗೊಂಡ್ರಿ ಇವಾಗ ಏನ್ ರೇಟ್ ಒಂದು ಕುರಿ?
ತಗೊಂಡಿವಿ. ಹಾಂ, ಹನ್ನೆರಡುವರೆ ಹಂಗೆ ಅಂತಲ್ಲ.
ಹನ್ನೆರಡುವರೆ ಹಂಗೆ ಒಂದು ಕುರಿಗೆ ಹನ್ನೆರಡು ಹನ್ನೆರಡು ಸಾವಿರ, ಹನ್ನೆರಡುವರೆ ಸಾವಿರ ಅಂತ. ಎಷ್ಟು ತೊಗೊಂಡ್ರಿ ಕುರಿ ಈಗ?
ಎಂಟು ಕುರಿ.
ಎಂಟು ಕುರಿ ತೊಗೊಂಡ್ರಿ. ಅಂದ್ರೆ ಯಾವ್ರು ನಿಮ್ದು?
ನಮ್ದು ಇಂಗ್ಲೀಷ್ ಅಲ್ಲ, ಇಂಗ್ಲೀಷ್ ಅಲ್ಲ.
ಯಾವ್ರಿ? ಇಂಗ್ಲೀಷ್. ಯಾವ್ರು ಮಲಕ? ಮಲಕ್ ಯಾವ್ರು? ಯಾವ್ರು ಯಾವ್ರು ತಮ್ದು?
ಆನೂರು ಆನೂರು
ಆನೂರು. ಏನ್ ಕುರಿ ವ್ಯಾಪಾರ ಮಾಡಕ್ ಬಂದ್ರಿ ಇವತ್ತ?
ವ್ಯಾಪಾರ ಮಾಡಕತ್ತೀವಿ, ಕೊಡಾಕ್ ಬಂದೀವಿ.
ತೊಗೊಂಡಿರಿ ಏನ್ ಕೊಡಕ್ ಬಂದಿರಿ? ಕೊಡಕ್ ಬಂದಿವಿ. ಎಷ್ಟು ಕುರಿ ಅವ್ರಿ ನಿಮ್ಮ? ಎಷ್ಟು ಕುರಿ ಅವ್ ನಿಮ್ಮ?
ಮೂವತ್ತ್ ಮೂರ ಅವ್ರಿ.
ಮೂವತ್ತ್ ಮೂರು ಕುರಿಗಳು ಇವತ್ತೆಲ್ಲ ಸೇಲ್ ಮಾಡಕ್ಕೆ ಬಂದಿರಿ ನೀವು.
ಹ್ಞೂ, ಸೇಲ್ ಮಾಡಾಕ ಬಂದೀವಿ.
ಮೊದ್ಲಿಂದ ಸಣ್ಣ ತೊಗೊಂಡ್ ಮಾಡಿರಿ ಏನ್ ಮೊದ್ಲ ಸಣ್ಣ ಹುಲ್ಲಿಂದ ಬೆಳೆಸ್ಕೋತ ಬಂದಿರ ನೀವು?
ಹಾ
ಏನ ಈಗ ತಿಂಗಳು ತೊಗೊಂಡು ಮುಂದಿನ ತಿಂಗಳು ಮಾರಾರಿ ನೀವು?
ಇಲ್ರಿ, ಈ ಹಾ ತಿಂಗಳ ತಗೊಂಡು ಮತ್ತೆ ಹಾ ರೈತರು ಹ್ಮ್
ಹಾ, ರೈತರು ನೀವು, ರೈತರ. ಹಾ ಹಾ. ಹೆಂಗ್ರಿ? ನಾಲ್ಕು ತಿಂಗಳು ಬಿಟ್ಟು ಮಾರೋದು, ಮತ್ತೆ ಮಾರೋದು.
ಹಾ, ಮತ್ತೆ ಮಾರೋದು. ವ್ಯಾಪಾರಿಗಳೆಲ್ಲ ಇವರು.
ಹಾ, ವ್ಯಾಪಾರಿಗಳಲ್ಲ. ಯೂಟ್ಯೂಬ್ ಹಾಕ್ತೀನಿ ಗುರು.
ಯಾಕಪ್ಪ
ಹಾ, ಮತ್ತೆ ಹೇಳಕ್ ಇಷ್ಟಪಡ್ತಾರೆ ಎಲ್ಲ. ಇಲ್ಲಿ ಸಂತೆ ಎಲ್ಲ ಚೆನ್ನಾಗ್ ನಡೀತಿಲ್ಲ ಇಲ್ಲಿ, ನಡ್ಯಾಕತ್ತದ.
ನಡಕೈತೆ ಚೆಂದ ನಡಕೈತೆ.
ಯಾರು ತಂತಾರ ಆಲ್ಮೋಸ್ಟ್ ಎಲ್ಲ ಸೇಲ್ ಆಗುತ್ತ.
ಕುರಿಕಾಯಿ ಅದೇ ನೋಡ, ಕಾಳದ ಕುರಿಕಾಯಿ ಆಳ.
ಇರ್ಲಿ ಇರ್ಲಿ, ಮತ್ತೆ ಒಳ್ಳೆ ಬಿಸ್ನೆಸ್ ಇದ್ದಾಗ ಇದ್ರಾಗಿರೋ ಬಿಸ್ನೆಸ್ ಮತ್ತೆ ಅದ್ರಾಗ ಸಿಗಲ್ಲ ಅದು ಆಕ್ಚುಲಿ ಹೇಳ್ಬೇಕಂದ್ರ.
ಇಂಡಿಯಾಗ
ಹಾ, ಇಂಡಿಯಾಗೆ ಸಿಗ್ತದ ಮತ್ತೆ.
ನರ ಸಪ್ಪತ್ತಿ ನೋಡಿ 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 ಕಾಲು ಹೊಣಿ ನಿಮ್ದು ಆರಾಮ.
ಹಾ, ಅಪ್ಪು. ಹಾ, ಏ ಏ- ಏನ್ ಕಷ್ಟ ಇದ್ರಾಗ, ಏನ್ ಕಷ್ಟ ಅದೇ?
ಉಣಕ್ ಕೂಳು ಸಿಗಲ್ಲ, ಉಣಕ್ ಕೂಳು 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 ಮಳೆ ಚಳಿ ಬಂದಾಗ ಥಂಡಿ ದಾಮಿ ಹೆಂಗ ಸಾಯ್ಬೇಕು ನಾವು.
ಹಾ,
ಕುರಿಕಾಯಿ ಆದ್ರೆ ಕುಂಡೆ ತಿಳಿ ನಿದ್ರೆ ಬರ್ತದ.
ಆದ್ರೂ ಆದ್ರೂ ಬಾ- ಬಾಳ ಮಂದಿ ಮಾಡಕತ್ತಾರಲ್ಲ ಇದೇ ಬಿಸ್ನೆಸ್ ಈಗ.
ಮಾಡ್ತಾರ ಹಂಗ ತಿಳಿಯಾರ್ದ
ತಿಳಿಯಾರ್ದಾರ ಮಾಡ್ತಾರಂದೆ. ಹಾ,
ಹೈರಾಣದ್ರಾಗ ಕಂಡಪಟ್ಟಿ.
ಬಾಳ ಹೈರಾಣ ಅದ. ಈಗ ಏನ್ ಮಾಡ್ತಾರ, ಒಂದ್ ಶೆಡ್ ಹೊಡೆದು ಇದೇ ಬಿಸ್ನೆಸ್ ಮಾಡಕತ್ತಾರ ಈಗ ಬಾಳ ಜನ. ಅವ್ರಿಗೆ ಏನ್ ಹೇಳ್ತಾರೆ ನೀವು?
ಏನ್ ಹೇಳ್ತಾರ ದೈವ, ಯಾರ ದೈವ
ಅವ್ರವ್ರ ದೈವ ಅಂದ್ರೆ ಬಾ ಇದೇನೋ ಕುರಿಯಲ್ಲ ಬಹಳಷ್ಟು ಆರ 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 ಆರಾಮ್ ತಪ್ಪಂತಲ್ಲ ಇದಕ್ಕ.
ಹತ್ತನ ಸಂತೆ ಸೂಜಿ ಇದ್ದಿದ್ದ ಡಬಲ್ ಇದ್ದಿದ್ದ ದಿನ ಸುಚ್ಚಬೇಕು.
ಹಾ, ನೋಡ್ರಪ್ಪ, ಈ ರೀತಿ ರೈತರು ಹೇಳ್ತಾ ಇದಾರೆ, ಇದರಿಂದ ಬಹಳಷ್ಟು ಕಷ್ಟ ಅದ ಅಂತ ಹೇಳ್ತಾ ಇದಾರೆ.
ಕುದಿಯದು ಕುದಿಯದು ಕುರಿಯ
ಕುದಿ ದಿನ ಉಡಿಯಾಕ ಬೆಂಕಿ ಇಟ್ಕೊಂಡ್ ಕುಂತಂಗೆ ಅದು. ಹಾ,
ಸುಮ್ಮ ಏನಂತಾರ
ಏನ್ ಒಂದೊಂದು ಕುರಿ ಹನ್ನೆರಡು ಸಾವಿರ ರೂಪಾಯಿಗೆ ಹೋಗ್ತಾವ, ಹತ್ತು ಕುರಿ ಮಾಡಿದ್ರೆ ಆಯ್ತಲ್ಲ ಈಗ ಆ ರೀತಿ.
ಇಪ್ಪತ್ತು ಸಾವಿರ ಮಾರಿ ಹತ್ತಾಗ ಇಪ್ಪತ್ತೈದಕ್ಕೆ ಮಾರಿ
ಹಾ, ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಮಾಡ್ಯಾವ. ಹಾ, ಲಾಟ್ರಿನೇ ಅಲ್ಲ ನಿಮ್ಗೆ, ಲಾಟ್ರಿನೇ ಅಲ್ಲ.
ಎದರ್ಲಾಟ್ರಿ ಅಲ್ಲಿ ಕಾಯಿ ಗೊತ್ತಾತ್ ನನಗೆ.
ಲಾ- ಎಲ್ಲಿಲ್ಲ ಯಾಕ ನಾನೇ ಕಾಯ್ಬೇಕಾಗ್ತಲ್ಲ. ಹಾ, ಒಟ್ಟು ಟೋಟಲ್ ಆಗಿ ಏನ್ ಹೇಳ್ತೀರಿ ಈಗ ಕುರಿ ಬಿಸ್ನೆಸ್ ಮಾಡೋರು ನೀವು?
ಏನ್ ಹೇಳೋದಾಗಲ್ಲ, ಯಾರ ಹಣೆ ಬರ ಅವ್ರ ಸುತ್ತ ನೋಡೋದು, ಸಾಯ ಹೊಡಿತದ ಬದಸ್ತದ.
ಹಾ, ಸಾಯಿ ಹೊಡಿತದ ಬದುಕ್ಸ್ತದ ಹಿಂಗೆ ಒಟ್ಟ ಏನೋ ಹೇಳಕ್ಕಾಗಲ್ಲ. ಹಾ, ಇದ್ರಾಗ ಏನು ಲಾಸ್ ಇಲ್ಲ.
ಲಾಸ್ ಇಲ್ಲ. ಏನ್ ಗೌರ್ಮೆಂಟ್ ನೌಕರಿ ಮಾಡ್ಯಾರ ಇನ್ನು ಪಾಡ ಅಂತಾರ, ನಮ್ಗೇನ್ ಗೌರ್ಮೆಂಟ್ ನೌಕರಿ ಬೇಕಿಲ್ಲ.
ಅಬ್ಬಾ, ಒಳ್ಳೆ ಮಾತು, ಒಳ್ಳೆ ಮಾತು.
ಇದು ಕುರಿ ಬೇಕು ನಮ್ಗೆ.
ಕುರಿ ಬೇಕು, ಕುರಿ ಇದ್ರೆ ಲಕ್ಷ್ಮಿ ಇದ್ದಂಗೆ, ಯಾವ್ದೇ ರೀತಿ ಲಾಸ್ ಇಲ್ಲ.
ಹಾ, ಲಕ್ಷ್ಮಿ ಇದ್ದಂಗ. ಲಾಸ್ ಇಲ್ಲ.
ಯಾಕಂದ್ರೆ ಬಹಳಷ್ಟು ಜನ ಏನ್ ಮಾಡತ್ತಾರ ಈಗ ಕುರಿ ಬಿಸ್ನೆಸ್ ಮಾಡ್ಬೇಕಂತಿರ್ತಾರ.
ಹಾ,
ಅದಕ್ಕೋಸ್ಕರ ನಾ ಹೇಳೋದು, ನೀವು ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಜನಗಳಿಗೆ ಏನ್ ಇಷ್ಟಪಡಕ್ಕೇನು ಕುರಿ ಮಾಡ್ರಿ, ಮೇ ಒಬ್ರಿಗೊಬ್ರು ನೋಡ್ಕೊಂಡಿದ್ದು ಕಲೀರಿ.
ಹಾ ಹಾ, ಕೆಲವೊಬ್ರು ಏನಂತಾರ, ಈಗ ಯಾರೋ ಒಬ್ರು ಹೇಳಿದ್ರು ಇದರಿಂದ ಮಳಿ ಚಳಿ ಗಾಳಿ ಎಲ್ಲಾ ನಾವು ಉಂಡಿವಿ, ಇದರಿಂದ ಲಾಸ್ ಆಗ್ತದ, ಬಹಳಷ್ಟು ನಷ್ಟನ ಆಗ್ತದ, ಕೆಲವೊಂದ್ ಟೈಮ್ ಏನೋ ಅನಿವಾರ್ಯ ಕಾರಣದಿಂದ ರೊಕ್ಕನೂ ಬರ್ತಂತ ಹೇಳ್ತಾರ ಅವರು.
ಹಾ, ಅದು ಮತ್ತೆ ಸಹಜ ಆಗಲ್ರಿ ಯಾವ್ದಿದ್ರು.
ಹೌದೌದೌದು, ಮಾಡೋದ್ರ ಮ್ಯಾಗ ಹೋಗ್ತಾನ ನಿಮ್ ವಿಚಾರ.
ಈಗ ಹಾ ಹಾ ಮಾಡೋದ್ರ ಮ್ಯಾಗ ಹೋಗ್ತದ
ಹಾ, ಏನ್ ತಂದ್ ಹಾಕ್ಬೇಕು ಅದ್ ಹಾಕ್ಬೇಕು, ಫಲ ಫಲ ದೇವ್ರಿಗೆ ಬಿಡ್ಬೇಕು ನಿಮ್ ವಿಚಾರ.
ಮೇಂಟೆನೆನ್ಸ್. ಹಾ ಹಾ ನಮ್ಮ
ಹಾ, ಈಗ ನೀವೇನೋ ಆರೋಗ್ಯವಾಗಿದ್ದೀರಿ, ಯಾವ್ದೇ ರೀತಿ ರೊಕ್ಕ ಸಮಸ್ಯೆ ಇಲ್ಲ, ಏನು ಸಮಸ್ಯೆ ಇಲ್ಲ, ಇದರಿಂದ ಯಾವುದೇ ರೀತಿ ಲಾಸ್ ಇಲ್ಲ.
ಆರೋಗ್ಯ ಏನು ಸಮಸ್ಯೆ ಇಲ್ಲ, ಲಾಸ್ ಇಲ್ಲ, ಲಾಸ್ ಯಾ ಸ ಚಲೋ ಮಾಡೋದು.
ಓಕೆ, ಸಂಸಾರ ಚಲೋ ನಡೆದದ. ಹಾ, ಇದರಿಂದ ಏನಾದ್ರು ನೀವು ಇಂಪ್ರೂವ್ಮೆಂಟ್ ಆಗಿರಿ, ಮನೆಯಾಗಿನೇ ಎಲ್ಲ ಕಟ್ಕೊಂಡ್ರಿ.
ಮನೆ ಕಟ್ಕೊಂಡು ಹೊಲ ತಗೊಂಡು ಮನೆ ಟ್ಯಾಕ್ಟ್ರಿ ಅದ.
ಹಾ ಹಾ, ಮತ್ತೆ ಹಾ ಹಾ, ಎಲ್ಲ ಮಕ್ಳಿಗೆ ಸಾಲಿ ಕಲ್ಸಿರಿ.
ಹಾ, ಸಾಲಿ ಕಲಿಸಿ ಒಬ್ಬ ಮಗನ ಡಾಕ್ಟ್ರ್ ಓದಿಸಿನಿ.
ಹಾ ಹಾ, ಡಾಕ್ಟರ್ ಓದಿಸಿರಿ.
ಹಾ,
ಹಾ ಹಾ ಹಾ, ಎಲ್ಲಿ ಎಲ್ಲಿ ಹೋದಾಗ ಓದ್ತಾರೆ ಈಗ?
ಎಲ್ಲಿ ಚಿತ್ತೂರು ಹೋದ್ಲಿಗೆ ಎಲ್ಲ ಮುಗಿದು ಓದೋದು.
ಓದ ಮೋದ ಎಲ್ಲೇ ಈಗ ಆಲ್ರೆಡಿ ಈಗ ಮೆಡಿಕಲ್ ಹಾಕ್ಯಾರ ಈಗ.
ಆಲ್ರೆಡಿ ಮೆಡಿಕಲ್ ಹೋಗಾನ. ಹಾ, ಹುಣಸಿಗಿ.
ಹಾ, ಎಲ್ಲಿ ಯಾವ ಊರಾಗ ಹಾಕ್ಯಾರಿ? ಹುಣಸಿಗೆ ಹಾಕ್ಯಾರ.
ಹಾ, ಅವ್ರ ಆರಾಮರ.
ಅವರು ಆರಾಮರ ಅದ್ರಲ್ಲಿ. ಹಾ, ಅಂದ್ರೆ ಈ ಇದೇ ಇದೇ ನೀವು ಬಂಡವಾಳ ಇದೆ, ಇದರಿಂದ ನಾವೆಲ್ಲ ಸಾಧನೆ ಮಾಡಿ ಅಂತ ಹೇಳಕತ್ತೀರಿ.
ಹಾ, ಇದೇ ಬಂಡವಾಳ ಮಾಡಿ. ಹಾ, ಇದ್ರಲಿಂದ ಸಾಧನೆ ಮಾಡಿ ಎಲ್ಲ ಆಗ್ಯದ.
ಹಾ, ಶಿಕ್ಷಣ ಆಗ್ಯದ, ಮನಿ ಆಗ್ಯದ, ಎಲ್ಲನೂ ಆಗ್ಯದ, ಯಾವುದೇ ರೀತಿ ತೊಂದರೆಗಳಿಲ್ಲ, ಇದರಿಂದ ಯಾವುದೇ ಲಾಸ್ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಲಾಸ್ ಇಲ್ಲ, ಲಾಸ್.
ಓಕೆ, ಜನಗಳಿಗೆ ಏನ್ ಹೇಳ್ತಾರೆ ಎಲ್ಲ ಇದರಿಂದ ಯಾವುದೇ ಲಾಸ್ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತಾರೆ ನೀವು.
ಅವು ಮಾಡ್ಲಾರ್ದಾರ ಅಂತಾರ, ಮಾಡಾರ ಅನ್ನಲ್ಲ.
ಹಾ, ಏನಂತ ಹೇಳ್ತಾರೆ? ಮಾಡೋರನ್ನಲ್ಲ, ಯಾವುದೇ ಕೆಲಸ ಮಾಡ್ಲಿ ಮಾಡಿದ್ರಪ್ಪ ಅಂದ್ರೆ ಅದಕ್ಕೆ ಯಶಸ್ವಿ ಇದ್ದಿದ್ದೆ.
ಹಾ, ಮಾಡಾರ ಅನ್ನಲ್ಲ. ಹಾ, ಯಶಸ್ವಿ ಇರ್ತದ್ರಿ.
ಓಕೆ, thank you ರೀ.
Thank you, thank you.
ಬೆಂಗಳೂರು ಕಡೆಗೆ ಹೋಗ್ಲಿ, ಶಾಪುರದ ಭಾಳ ಹೋಗ್ಲಿ ಓಡ್ಲಿ.
ಏನ್ ಮತ್ತೆ?
ಪೂರಾ ಬೆಂಗಳೂರು ತನ ಓಡ್ಲಿ, ಇಡೀ ಮಾಡ.
ಏ ಎಲ್ಲಾ ಕಡೆ ಹೋಗುದು ಮತ್ತೆ ಅದು.
ದೊಡ್ಡ ಬಿರ್ಸಾಗ್ಯದ ಬಾಜಾರ್.
ಹಾ, ಯಾಕಂದ್ರೆ ಶಾಪುರ್ನಲ್ಲಿ ಆಗ್ತಕ್ಕ ಇಲ್ಲಿ ಲೋಕಲ್ ಮಂದಿಗೆಲ್ಲ ಬಹಳಷ್ಟು ಅನುಕೂಲ ಶಾಪುರ್ ಇದು.
ದೊಡ್ಡ ಬಿರ್ಸಾಗ್ಯದ ಶಾಪುರ ಅಂದ್ರೆ ಜಾಗ ಜಾಗ ಸಿಗ್ಲಾರ್ದಂಗ ಇದೆ.
ಹಾ, ಈಗ ಎಷ್ಟೋ ಮಂದಿಗೆ ಬೇರೆ ಕಡೆ ಮಾರ್ಕೆಟ್ಗೆ ಹೋಗಿ ಸುರ್ಪುರ್ ಶಾಪುರ್, ಇಲ್ಲಿ ಲೋಕಲ್ ಮಂದಿಗೆ ಇದು ದೊಡ್ಡ ಮಾರ್ಕೆಟ್ ಅದ, ಹೌದಲ್ಲ?
ದೊಡ್ಡ ಮಾರ್ಕೆಟ್, ಹೆಚ್ಚಿನ
ಹಾ
ಕಳ್ಸ್ ಕಳ್ಸ್ ಮಾಲಕ ಕಳ್ಸ್.
ಮಾರ್ಕೆಟ್.
ಹಾ, ನೀವೇನ್ ಹೇಳಕ್ ಇಷ್ಟಪಡ್ತೀರಿ ಈಗ ರೈತರ ಬಗ್ಗೆ, ಕುರಿ ಬಗ್ಗೆ ಏನ್ ಹೇಳ್ತೀರಿ ಹೇಳ್ರಿ?
ಏನ್ ಹೇಳಮ್ರಿ, ಏನ್ ಹೇಳದು?
ಹಾ, ನಿಮ್ ಎಷ್ಟು ನಿಮ್ಗೆ ಎಷ್ಟು ಕುರಿಗಳು?
ಎಲ್ಲ ಕುರಿ ಇಲ್ರಿ ನಮ್ಮ.
ಕುರಿ ಇಲ್ಲ. ಈಗ ಈಗ ಇಲ್ಲಿ ಬಂದ ಕಾರಣ ಏನು?
ಕುರಿ ತಗೋಬೇಕಂತ ಬಂದೀವಿ, ಬಂದೀವಿ, ತಗೊಂಡಿಲ್ಲ.
ಕುರಿ ತೋಲಕ್ ಬಂದಿರಿ, ತಗೊಂಡ್ರೆ ಇಲ್ಲ? ತಗೊಂಡಿಲ್ಲ. ಇನ್ ಯಾಕೆ ಯಾಕೆ ತಗೊಂಡಿಲ್ಲ? ಏನ್ ಸಮಸ್ಯೆ ಈಗ?
ಏನ್ ಅವ್ರಿಗೆ ನಮಗ್ ಕಲ್ತಲ್ಲ, ತಗೊಂಡಿಲ್ಲ.
ಕಲ್ತಲ್ಲ ಬರಬರಿ. ಮತ್ತೆ ಬೇರೆ ಕಡೆ ಕೇಳ್ಬೇಕು.
ಕೇಳ್ಬೇಕು.
ಹಾ, ಸಣ್ಣ ಮರಿಗಳು ತಗೊಂಡ ಸಣ್ಣ ಮರಿ ಏನ್ ಸಿಗ್ತಾವ್ರಿ ರೇಟು?
ಸಣ್ಣ ಮರಿ ಆರು ಏಳು ಸಾವಿರ.
ಅವೇ ಸಣ್ಣ ಮರಿನೇ ಆರು ಏಳು ಸಾವಿರ.
ಹಾ, ಸಿಗ್ತಾವ.
ಹಾ, ಎಂಟು ಸಾವಿರ.
ಸಾವಿರ ಎಂಟು ಸಾವಿರ ತನ ಹೋಗ್ತಾವ್ರಿ.
ಹಾ ಹಾ ಹಾ.
ಸಾವಿರದಂಗ ಸಾಕ ಮರಿಗಳ.
ಮತ್ತೆ ಎಷ್ಟಾದ್ರು ಒಂದು ಸ್ವಲ್ಪ ತಗೊಂಡು ಹೋಗ್ಬೇಕಾಗಿತ್ತಲ್ಲ.
ಹೋಗ್ಬೇಕಾಗಿತ್ತು, ಬೇಕಲ್ಲ ಅವ್ರಿಗೆ ನಮ್ಗೆ ಕಲ್ತಲ್ಲ.
ಹಾ ಹಾ, ಕಲ್ತಲ್ಲ, ಬರಬರಿ ಬರಬರಿ. ಈಗ ಇಲ್ಲಿ ಯಾವ್ಯಾವ ಊರ್ಲಿಂದ ಬರ್ತಾರ? ಊರ್ಲಿಂದ ಬರ್ತಾರ ನಿಮ್ಮ ಮನ್ಸಿಗೆ?
ಯಾವ ಊರಲ್ಲಿ ಬರ್ತಾರ ಅಂದ್ರೆ ಏನ್ ಹೇಳಮ್, ಬಿಜಾಪುರ ಅಲ್ಲೇ ಇರ್ತಾಗ ಬರ್ತಾರ.
ಹಾ, ಅಲ್ಲ,
ಬಿಜಾಪುರ, ಬಬಲಾದಿ, ಯಾದವಾಡ, ಈ ಕಡೆ
ಹಾ, ಬೇರೆ ಬೇರೆ ಕಡೆಯಿಂದ ಬ ಎಲ್ಲ ಕಡೆಯಿಂದ ಬರ್ತಾವ.
ಎಲ್ಲ ಕಡೆ.
ಈಗ ಆಕ್ಚುಲಿ ರೈತರಿಗಿಂತ ವ್ಯವಹಾರಸ್ಥೆ ಬಾಳ ಬಾಳ ಮಂದಿ ಬರಕತ್ತಾರ.
ಬರ್ತಾರ. ಆಂಧ್ರ ಮಂದಿ
ಹಾ, ಬಾಳ ಮಂದಿ ಬರ. ನೀನ್ ಹಂಗ ಯಾಕೆ ನಿಂತಿ?
ಹಾ, ಈಗ
ತೋಳ್ ಬಾಪ್ರಿ ನಿಂತ ಸ್ವಲ್ಪ
ಮತ್ತೆ ಯಾಕೆ ಬೇಕಾದಂಗೆ ನಿಂತೀವಿ, ಬೇಕಾದಂಗೆ ನಿಂತೀವಿ,
ಸೀದಾ ನಿಂದ್ರ ಅಂತಿದೇನ
ಮೈ ಮೈ ದಡ ಬಿಟ್ಟು
ಇಲ್ಲ
ಬೇಕಾದಂಗೆ ನಿಂತೀವಿ.
ಹಿಂಗ
ಇಲ್ಲ, ವಾರ
ಅಲ್ಲ, ಅವ್ರ ಆ
ಇಲ್ಲಿ ಅಲ್ಲಿ ಆತ ಕೂಡ ಆಡ್ತಾನ
ಹೇಳ್
ಎಲ್ಲ.
ಸಾವ್ಕಾರ
ಹೇಳ್ರಿ.
ಏನ್ರಿ?
ಆ ಸಾವ್ಕಾರ ಕಳ್ಸ ಮೊದಲು, ಆ ಸಾವ್ಕಾರ ಕಳ್ಸ.
ಕುರಿ ಕಾಲ ಹೇಳ.
ಏ, ನಾ ಕಳ್ಸಿದ್ರ ಇಟ್ಟೆ ಇರ್ತ, ಕಳ್ಸಕ್ ನಾನ್ ಹಿಂಗಿರೋದಿಲ್ಲ ಯಾವತ್ತು.
ಹಾ, ಯಾವತ್
ನಾವು
ಯಾವ ತಾಲೂಕ್ಲಿಂದ ಬಂದ ಕೇಳಿವನ ಮಾತಾಡ.
ಹಾ, ಯಾಕೆ ಯಾವ ನಿಮ್ ಯಾವ ಊರಿಂದ?
ನಮ್ಮ ಊರು ಮಾಡ್ರಿ,
ಯಾ ಯಾವ ಯಾವ ತಾಲೂಕು?
ಮುದ್ದೇಬಿಹಾಳ ತಾಲೂಕು.
ಅಲ್ಲಿಂದ ಬಂದಿರಿ ನೀವು?
ತಾಲ
ಹಾ, ಏನ್ ಗಾಡಿ ತೊಗೊಂಬಂದಿರಿ? ಎಷ್ಟು ಕುರಿ ಎಷ್ಟು ಕುರಿಗಳು ತಂದಿರಿ ಇಲ್ಲಿಗೆ?
ಮ್ಯಾಲ ತಾಳ್ಕೋಟಿ ಮ್ಯಾಲ
ಹನ್ನೊಂದು ಹನ್ನೆರಡು ಕೊಡ್ತಾ ಬಂದಿರಿ.
ಹನ್ನೆರಡು ಕುರಿಗಳು. ಯಾಕೆ ಅಲ್ಲಿ ಲೋಕಲ್ ಇರಲಿಲ್ಲ ಏನ್ರಿ ಮಾರ್ಕೆಟ್ಗಳು?
ನಮ್ಮ ಬಾಜಾರ್ ಚಲೋ ಕಂಡ ಬಂದಿರಿ.
ಇದೇ ಚಲೋ ಕಂಡದ, ಇಲ್ಲೇ ಜಾಸ್ತಿ ಹೋಗ್ತಾವ ಆಲ್ಮೋಸ್ಟ್ ಅಲ್ಲಿ.
ಮಕ್ಕಳು ಕಲಿತದ ಇಲ್ಲಿಗೆ ಇಲ್ಲಿಗೆ ಹೋಗ್ತಾರೆ.
ಹಾ ಹಾ ಹಾ, ಹಂಗಾಗಿ ನೀವು ತಂದಿರಿ.
ಚೌಧರಿಗಳು ಭಾಳ ಕಲಿತಾರ, ತಗೊಳ್ಳೋರು ಭಾಳ ಕಲಿತಾರ.
ಹಾ, ರೈಟ್. ಇಲ್ಲಿ ಯಾವುದೇ ರೀತಿ ಮೋಸಗಳಿಲ್ಲ.
ಎಲ್ಲ ರೀತಿಲಿ
ಸ್ಟೇಟ್ ಸ್ಟೇಟ್
ಹಾ,
ಏನು ಮೋಸ ಇಲ್ಲ.
ಏ ಕೇ ಹೇಳೋಗ.
ಸ್ಟೇಟ್ ಲೆವೆಲ್ ಬರ್ತಾರ.
ಅಣ್ಣ ನಮಸ್ಕಾರ ಮಾಡ್ಬಿಟ್ಟ ಹೇಳ್ರಿ.
ಮಂಗಳೂರು ಬರ್ತದ, ಮದ್ರಾಸ್ ಬರ್ತದ, ಇಲ್ಲಿಗೆ ಚೆನ್ನೈ ಬರ್ತದ, ಎಲ್ಲ ಬರ್ತಾ ಇಲ್ಲಿಗೆ.
ಹಾ, ಏ ಮದ್ರಾಸಿಂದ ಬರ್ತದ? ಹಾ ಹಾ ಹಾ, ಆಂಧ್ರ.
ಇಲ್ಲಿ ಸ್ಟೇಟ್ ಲೆವೆಲ್ ಸ್ಟೇಟ್ ಆಂಧ್ರ ಈ ಕಡೆ ಈ ಇದು ಪೂರಾ ಬರ್ತದ ಕರ್ನಾಟಕ ಜಳ ಜಳ ಕಂಪ್ಲೀಟ್.
ಆಲಿಮಟ್ಟಿ ಡ್ಯಾಮ್ ವಿಲೇಜ್ ಬರ್ತಾವ ನೋಡು,
ಬಾಗೇವಾಡಿ ಮಂದಿ ಈ ಕಡೆ ಎಲ್ಲ ಬಿಜಾಪುರ ಮಂದಿ ಎಲ್ಲ
ಹಾ,
ಹಾ, ಅಲ್ಲಿ ಆಲ್ಮೆಟ್ ಡ್ಯಾಮ್ ಇದು.
ಆಲಿಮಟ್ಟಿ ಡ್ಯಾಮ್ ವಿಲೇಜ್ ಗುಲ್ಬರ್ಗ,
ಬೆಂಗಳೂರು, ಗುಲ್ಬರ್ಗ ಎಲ್ಲ ಕಡೆಯಿಂದ ಬರ್ತಾರ.
ಮಡಿಕೇರಿ ಮಡಿಕೇರಿ ಮಡಿಕೇರಿ, ಮಂಗಳೂರು, ಚಿತ್ರದುರ್ಗ, ಬೆಂಗಳೂರು ಇವೆಲ್ಲ ಮಾಮೂಲಿ.
ಮಡಿಕೆ. ಹಾ ಹಾ, Right right. ಅವರು ಏನು ದೊಡ್ಡ ಕುರಿ ತಂದ್ ಮಾಡ್ತಾರ, ಏನ್ ಸಣ್ಣ ಕುರಿ ತಂದ್ ಮಾಡ್ತಾರ?
ಎಲ್ಲ ಕೈ ಒಯ್ದು ಅವ್ರು ಅಂಗಡಿ ಸೇಲ್ ಮಾಡೋರು.
ಹಾ, ಅಂದ್ರೆ ಕಟ್ಟಿಂಗ್ ಕಟ್ಟಿಂಗ್ಗೆ ಹೋಗ್ತಾವ.
ಕಟಿಂಗ್ ಅಂತ ಇದು ಸೇಲ್ ಸಾಕೋರು ಅಂತಂದ್ರೆ ಇಲ್ಲೇ ಲೋಕಲ್ ಅವ್ರು ತಗೊಂತಾರ,
ಸಾಕೋರ್ ಕಮ್ಮಿ. ಹಾ, ಅಂದ್ರೆ ಬಹಳಷ್ಟು ಜನ ಕಟ್ಟಿಂಗ್ ಚಲಂಗೆ ತಂದು ಮಾರ್ತಾರ.
ಬಾಳ ಹೋಗ್ತಾರ ಅವ್ರು.
ಹಾ, ನಮ್ದು ಇಲ್ಲೇ ಲೋಕಲ್,
ಹಾ, ಇವಂದು ಹೇಳಪ್ಪ ಯಪ್ಪ.
ಹಾ,
ಮಾಡಿ ಎಲ್ಲಾರು ಬಂದ್ ಮಾಡಿದ್ ಕೊಯ್ಯೋದು ಮತ್ತೆ ದನ ಬಂದ್
ನಮ್ದು ಲೋಕಲ್
ಲೋಕಲ್ ಯಾವಲ್ಲಿ?
ಏ
ಕಂಡಪಟ್ಟಿ ಇಡೇ
ಇಲ್ಲೇ
ಬಂದ್ ಮಾಡ್ಲಿ, ಅದಕ್ಕೆ ತಪ್ಪ.
ಮಾಡ್ತಾನ
ಶಾಪುರ್.
ಶಾಪುರ. ಕ್ಯಾಬ್ರಲ್ ತಗೋ ಮೆಡಿಕಲ್ದಾರ.
ಅವನ ಆಡ್ ಕಾಯ್ತಾಳ್ರಿ. ಕುರಿ ಕಾಯ್ತೆ ಅಂತ.
ಅವ್ರ ಮಕ್ಕಳನ್ನ ಭಾಳ ಒಳ್ಳೆ ಎಜುಕೇಶನ್ ಕೊಡ್ಸ್ಯಾರ. ಅವ್ರ ಆರಾಮ ಆರಾಮ ಅದಾರ ಆಕ್ಚುಲಿ. ಹಿಂಗ ಯಾವುದೇ ರೀತಿ ಸಮಸ್ಯೆ ಬಂದ್ರೆ ಮಕ್ಕಳು ಸಾಲಿ ಬಿಡಿಸ್ಬಾರ್ದು ನನ್ನ ವಿಚಾರ.
ಹಾ, ಮತ್ತೆ ತ್ರಾಸ ಒಂದ್ಸರಿ ಹೇಳಿದ್ರೆ ಮಕ್ಕಳು ಸಾಲಿ ಬಿಡಿಸಿ.
ಹಾ, ಇದೇನು ಮಯ
ನಮ್ಮ ಕೈಯಾಗ ದೇಶದಾಗ ಮಾರಿ ಹೊಡಿ.
ಹಾ, ಹಂಗೆ ಅದ, ಹೇಳ ಹೇಳಕ್ಕಾಗಲ್ಲ ಇದು. ಒಂದ್ಸಾರಿ ಮಕ್ಕಳು ಸಾಲಿ ಕಲ್ತಪ್ಪ, ಅದು ಯಾವುದೇ ಅಲ್ಲಿ ಎಜುಕೇಶನ್, ಕುರಿ ಮಾರಕ್ಕಲ್ಲಿ ಯಾವುದೇ ಬಿಸ್ನೆಸ್ ಮಾಡಕ್ಕೂ ಎಜುಕೇಶನ್ ಬೇಕು. ಈಗ ಯಾವುದೋ ಒಂದು ಬೇರೆ ಮಾರ್ಕೆಟ್ಗೆ ಹೋಗಿರ್ತಾವಲ್ಲ, ನಮ್ಮ ವಿಜ್ಞಾನ ಏನು ಸಾಲಿ ಕಲ್ತಿಲ್ಲ ಅಂದ್ರೆ ಮಾರಕ್ಕಾಗಂಗಿಲ್ಲ.
ಚಲ ಬಾಕ್ಯ.
ಅದಕ್ಕೋಸ್ಕರ
ಏ ಮಾವ ಎಲ್ಲ
ಏ ಇಲ್ಲ ಒಂದ್ ಸ್ವಲ್ಪ ಮಾತಾಡ್ತಾವ.
ಹೇಳ್ರಿ, ಏನ್ ಹೇಳ
ಮಾವಂದ ಎಲ್ಲ ಮಾತಾಡೋಣ ಎಲ್ಲ ರೈಟ್.
ಮಾತಾಡ ಏನಂತೆ?
ಏನ್ ಹೇಳಿ ನಿಮ್ಗೆ ಏನ್ ಅನಿಸ್ತಾರೆ ಈ ಶಾಪುರ್ ಮಾರ್ಕೆಟ್ ಬಗ್ಗೆ?
ಎಡ್ಕಾವತಾರ ಎಡ್ಕಾವತಾರ ಏನ
ನಿಮ್ಗೆ ಏನ್ ಅನಿಸ್ತದ?
ಶಾಪುರ್ ಮಾರ್ಕೆಟ್ ಚಲೋ ಐತಿ, ಏನಾಗ್ಯದ ಅದು?
ಎಡ್ಕಾವತಾರ?
ಅಯ್ಯೋ, ಹಂಗೆ ಅಂದ್ರೆ ಹೆಂಗ?
ಹಂಗಲ್ಲ, ಹಿಂಗ ನಮ್ಮ ಮಾವ ಹೇಳ್ದಂಗೆ ಹೇಳ್ಬೇಕು.
ಈಗ ಬಂದಿರಲ್ಲ ಇಲ್ಲಿ, ಎಲ್ಲಾ ರೀತಿ ಸೇಲ್ ಆಗ್ತಾವ?
ಏನಾರ ಒಂದ್ ಹೇಳ್ಬೇಕು, ಯಾರು ಯಾವ ಊರವ್ರು ಬರ್ತಾರೆ.
ಎಲ್ಲ ರೀತಿಲಿ ಸೇಲ್ ಆಗ್ತಾವ.
ಹಾ, ಇಲ್ಲ ಕೆಲವೊಬ್ಬರು ಕುರಿ ತಂದಿರ್ತಾರೆ, ಸೇಲ್ ಆಗ್ಲಾರ್ದೆ ಹೋಗಿ ಹೋಗ್ತಾರೆ ಏನೋ ನಿರಾಸೆ ಆಗಿ
ಯಾವ ಮಾಲ್ ತಂದ್ರು ಹೋಗ್ತಾರ ಅವ್ರ. ಜಾಸ್ತಿ ರೇಟ್ ಹೇಳ್ತಾರ, ಹಂಗಾಗಿ ಅವ್ರಿಗೆ ರೇಟ್
ಜಾಸ್ತಿ. ಹಾ
ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಎತ್ಕೋತಾರ.
ಸಿಗಲ್ಲ, ಹೋಗ್ತಾರ ಅವರು.
ಹ್ಮ್ ಹ್ಮ್
ಅವ್ರಿಗೆ ರೇಟ್ ಕಮ್ಮಿ ಸಿಕ್ಕ ಲೆಕ್ಕಕ್ಕೆ ಬಂದ್ರೆ ಕೊಡ್ತಾರ ಅವ್ರು. ಹದಿಮೂರು ಸಾವಿರ ಕೊಡ್ತಾರ, ಹನ್ನೆರಡು ಸಾವಿರ ಹೋಗ್ತಾವ.
ಅಂದ್ರೆ ಆಲ್ಮೋಸ್ಟ್ ಎಲ್ಲ ಹೋಗ್ತಾ ಸೇಲ್ ಆಗ್ತಾವ.
ಯಾವ ಉಳಿಯಲ್ಲ, ಉಳಿಯೋದೇನಿಲ್ಲ,
ಓದ್ತ ಓದ್ತ ಓದ್ತ
ಹಾ,
ಎಲ್ಲ ಸೇಲ್ ಆಗುತ್ತೆ.
ಇಲ್ಲಿ ಇದು ನಮ್ಮ ಮನೆ ಸ್ವಲ್ಪ ಮಾತಾಡ ಇಲ್ಲಿ ಬಿಡಿ.
ಅವ್ರು ಬಿಟ್ಕೊಡಲ್ಲ ಅಷ್ಟೇ,
ಅವ್ರು ಬಿಟ್ಟು
ಕುರಿ ಕಾಯ್ತು ಬಾ ಇಲ್ಲಿ.
ಬಿಟ್ಕೊಟ್ರೆ ಒಳ್ಳೇದು, ಅವ್ರಿಗೂ ಲಾಭ
ರೈಟ್.
ಕುರಿ ಕಾಯ್ತದ ಆಯ್ತದ ಕುರಿ ಕಾಯ್ತ ಆತನ
ಆಗುತ್ತೆ, ತಗೊಂಡವ್ರು ಇದು ಮಾಡ್ಕೊಂತಾರೆ.
ಹಾ,
ಸುಮ್ ಭಾಷಣ ಮಾಡ ನಮ್ಮಂತ ಕುರಿ ಕಾಯ್.
ಇಲ್ಲ ಬರೇ ತಮ್ಮ ಕೇಳು.
ಇದ್ರಲ್ಲಿ ಏನ್ ತೊಂದರೆಗಳಾಗ್ತಾವ ಬಹಳಷ್ಟು?
ಜಡ್ಡು ಬಾಳ ಬರ್ತ್ರಿ ಮಳೆಗಾಲ ಕಂಡಪಟ್ಟ ಸತ್ತ ಕುರಿ.
ಕುರಿಗಳ ಜಡ್ಡು ಬಾಳ ಬರ್ತದ.
ಬಾಯಿ ಬೇನಿ ಕಾಲು ಬೇನಿ ಎಲ್ಲ ಮುಚ್ಚಿ ಮುರ್ತದ್ರಿ.
ಆ ಡಾಕ್ಟರ್ಗೆ ತೋರ್ಸ್ಬೇಕು.
ಅವ್ರು ತೋರಿಸಿ ಬರದಲ್ಲ ಜಲ್ದಿ ಹೇಳಕ್ಕ ಸತ್ತ ಮೇಲೆ ಬರ್ತಾರ, ಎಣ್ಣೆ ಕೊಡ್ತಾರ.
ಸ
ಯಾವ ನಾವೇ ಹೋಗಿ ಚೂಜ್ ಮಾಡ್ಬೇಕು, ನಾವೇ ಮಾಡ್ಬೇಕು ಎಲ್ರಿಗ.
ಹಾ ಹಾ ಹಾ
ಎಲ್ಲ ನಾವೇ ಡಾಕ್ಟರ್ ನಾವೇ ಯಾರು ಮಾಡ ನಾವೇ ನೋಡು.
ಈಗೆಲ್ಲ ನೀವೇ ಮಾಡಕತ್ತಿ ಟ್ರೀಟ್ಮೆಂಟ್?
ಹಾ, ಅವ್ರ ಮೆಡಿಕಲ್ ಯಾವ್ದು ಕೊಡ್ತಾರ ಇದು ಇದು ಮಾಡ್ತೀವಿ, ಉಳಿತೇವೆ ಉಳಿಯೋಕಿಲ್ಲ.
ಹಾ,
ಅವ್ರು ಕೊಟ್ಟದ್ದು ಇದು ಮಾಡ್ತೀವಿ, ಡಾಕ್ಟರ್ ಬರಲ್ಲ.
ಡಾಕ್ಟರ್ ಬರಂಗಿಲ್ಲ ಇಲ್ಲಿ.
ತ್ರಾಸ ಭಾಳ ಅದ ಅದ್ರಾಗ.
ಈಗ ಯಾ- ನಿಮ್ದು ಯಾವ ಊರು?
ಸುರಪುರ ಕುಂಬಾರಪೇಟೆ
ಅಲ್ಲಿ ಆಗ ಇದು ಪ- ಪಶು ಹಾಸ್ಪಿಟ್ಲ್ ಇರ್ಬೇಕಲ್ಲ, ದವಾಖಾನೆ.
ಆದ ಬರ್ತೀವಿ, ಲಾ ಅವ್ರು ಲಾಸ್ಟಿಗೆ ಬರ್ತಾರ.
ಲಾಸ್ಟಿಗೆ ಬರ್ತಾರೆ, ಎಲ್ಲ ಮುಗಿದ ಮ್ಯಾಗೆ ಬರ್ತಾರೆ.
ಜಲ್ದಿ ಮಳೆಗೆ ಬರದಲ್ಲ, ಮಳೆ ಇದ್ದಾಗ ಬರದಲ್ಲ, ತ್ರಾಸ ಅದ.
ಮಳೆ ಹತ್ತಾಗ ಬರಂಗಿಲ್ಲ. ರೈತರು ಕೇರ್ ಮಾಡಂಗಿಲ್ಲ ಅವರು.
ಸ್ವಾಮಿ ಎಲ್ಲ ಹೊಲ್ದಾರ ತೂ ರಸ ಬಳ ಹೊಡಿತಾರ.
ಯಾವ್ರು ಯಾವ್ರವ್ರು ಯಾವ್ರು?
ಎಲ್ಲೇನಾಗಲಿ ಒಕ್ಕಂದಾರಿ ಬಿಡ್ತಾರ.
ಇಲ್ಲ ಹೇಳ್ರಿ, ಅದ್ರಾಗ ಏನದ? ಅವ್ರಿಗೆ ಈ ವಿಡಿಯೋ ನೋಡಿದವರು ಅವ್ರಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಮಾಡ್ತಾರೆ ಅವ್ರಿಗೆ.
ಎಲ್ಲ ಹಳ್ಳಿ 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 ಪಳ್ಳಿ ಎಲ್ಲ ಹೊಡೆ ಹೊಡಿ ಹೊಡಿತಾರ.
ಹಾ
ಫುಲ್ ಏನು ಕೈಯಾಗ ಚಪ್ಪ ತಗೊಂಡು ಹೊಡಿ ಬರ್ತಾರ.
ಹಾ ಹಾ ಅಂದ್ರೆ ಕಂಡಪಟ್ಟು ನಿಮ್ಗೆ ನಿಮ್ಗೆ ಲಾಸ್ ಆಗ್ಯದ ಭಾಳಷ್ಟು.
ಲಾಸ ನೋಡಿದ್ರ ಏನಂತಾರ, ಲಾಭ ಇಲ್ಲ.
ಲಾಭ ಇಲ್ಲ ಅಂದ್ರೆ
ಹೊಡಿಸೋರು ಹೊಡಿಸ್ಬೇಕು ಎಲ್ಲ ಜಿಲ್ಲೆ ಹೇಳಿ.
ಕುರಿ ವಿಡಿಯೋ ಮಾಡಕ್ ಹೋಗಿ ರಾಡಿ ಎಂಡಿ ಹಚ್ಕೊಂಡೇನಿ ಕುರಿದು. ಈ ತರ ಈ ತರ ಪರಿಸ್ಥಿತಿ ನಮ್ದಾಗ್ಯದ ಇಲ್ಲಿ. ಬದುಕು ಹಿಂಗಾಗ್ಯದ. ವಿಡಿಯೋ ಮಾಡಕ್ ಹೋದ್ರುನು ಒಂದು ಆ, ಈಗ ಕುರಿದ ಎಕ್ಕಿ ಹಚ್ಬಿಟ್ಟದ, ಅದನ್ನ ತೊಳಕಲ್ಲ ಕೊಟ್ಟಿ ನಾವು.